ಜ್ಯೋತಿ ಬೆಳಗಿಸ್ತಕ್ಕಂಥವ್ರು. ಇಲ್ಲೆಲ್ಲರದ ಹೆಸರು ಹಾಕಿದೀವಿ. ಇಲ್ಲೆಲ್ಲರದು ಬಹಳಷ್ಟು ಈ ಇಂಥ ದೊಡ್ಡ ಕಾರ್ಯಕ್ರಮ ಇಷ್ಟೆಲ್ಲ ಯಶಸ್ವಿ ಆಗಲಿಕ್ಕೆ ಇದ್ರಾಗ ಆಮಂತ್ರಣದಾಗ ಇದ್ದಂಥ ಹೆಸರುಗಳು ಅಷ್ಟೇ ಅಲ್ಲ, ಉಳಿದವ್ರದ್ದು ಭೀ ಸಾಕಷ್ಟು. ಅದು ಏನು ಮರುಳು ಶಂಕರ ದೇವ್ರು ಹೆಂಗ ಹನ್ನೆರಡು ವರ್ಷ ಅವರಲ್ಲಿ ಕಾಯ ಕಾರ್ಯ ಮಾಡೋದು ಯಾರಿಗೂ ಗೊತ್ತಾಗಲಿಲ್ಲ ಅಂತ, ಹಂಗೆ ಅನೇಕರು ಚನ್ನಬಸವ ಪಟ್ಟದ್ದೇವರು ಈ ವಚನ ಜಾತ್ರೆಗೆ ದೊಡ್ಡ ನಿಮ್ಮೆಲ್ಲರ ಸೇವೆ ಇದೆ. ನಿಮ್ಮ ಸೇವೆಗೆ ನಾವೆಷ್ಟು ಅಭಿನಂದನೆ ಸಲ್ಲಿಸಿದ್ರೆ ಕಡಿಮೆ ಇದೆ. ಈಗ ಇಲ್ಲಿ ಇವತ್ತಿನ ಒಂದು ಪ್ರವಚನವನ್ನ ಶರಣರು ಕಂಡ ಬಸವಣ್ಣ ಅಂತಕ್ಕಂಥ ವಿಷಯದ ಮೇಲೆ ಪ್ರವಚನವನ್ನ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಪೂಜ್ಯ ಎಲ್ಲರೂ ಚಪ್ಪಾಳೆ ತಟ್ಟಿ ಅಪ್ಪಗಳಿಗೆ ಸ್ವಾಗತ ಮಾಡಬೇಕು. ಪೂಜ್ಯ ಶ್ರೀ ಸಿದ್ದಬಸವ ದೇವರು ಅವರು ಬೆಳಗಾವಿ ಜಿಲ್ಲೆಯ ಪೂಜ್ಯರು. ಈಗ ನೇರವಾಗಿ ಆ, ಉದ್ಘಾಟನೆಕ್ಕಿಂತ ಮುಂಚಿತವಾಗಿ ಇಲ್ಲ ಆಮಂತ್ರಣದಲ್ಲಿ ಇರತಕ್ಕಂಥ ಅನೇಕರ ಹೆಸರುಗಳನ್ನ ನಾವು ಬಿಟ್ಟಿದ್ದೀವಿ. ಕೆಲವೊಬ್ಬರದಷ್ಟೇ. ಇದಕ್ಕೆಲ್ಲ ಸೇವೆ ಸಲ್ಲಿಸ್ತಕ್ಕಂಥ ಇಂಥ ದೊಡ್ಡ ಕಾರ್ಯಕ್ರಮ ಇಷ್ಟು ಯಶಸ್ವಿ ಆಗಲಿಕ್ಕೆ ಎಲ್ಲರ ಪಾಲಿದೆ. ಅದರಲ್ಲಿ ಇವತ್ತಿನ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡತಕ್ಕಂಥ ನಮ್ಮ ತಾಲೂಕಾ ಪಂಚಾಯತಿನ ಅಧಿಕಾರಿಗಳು, ಆ, ತಾಲೂಕಾ ಪಂಚಾಯತ್ನ ಯುವರಾಗಿರ್ತಕ್ಕಂಥ ನಮ್ಮ ಸೂರ್ಯಕಾಂತ್ ಬಿರಾದರ್ ಅವರು ಅವ್ರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಯಾಕಂದ್ರೆ ನಮ್ಮವರು, ನಮ್ಮ ಭಾಗದವರು, ಇಲ್ಲೇ ಅಧಿಕಾರಿಗಳು ತಾಲೂಕಾ ಪಂಚಾಯತ್ ಇಡೀ ನಮ್ಮ ತಾಲೂಕದಲ್ಲಿ ಬರ್ತಕ್ಕಂಥ ಎಲ್ಲ ಪಂಚಾಯತ್ಗಳಿಗೆ ಪಂಚಾಯತ್ಗಳ ಬಾಸ್ ಯಾರು ಅಂದ್ರೆ ನಮ್ಮ ಸೂರ್ಯಕಾಂತ್ ಬಿರಾದರ್ ಅವರು. ಅವರು ಈಗ ಪೂಜ್ಯರು ವೇದಿಕೆಗೆ ಬರ್ತಾ ಇದ್ದಾರೆ. ತಾವೆಲ್ಲರೂ ಚಪ್ಪಾಳೆ ತಟ್ಟಿ ಪೂಜ್ಯರನ್ನ ವೇದಿಕೆಗೆ ಬರಮಾಡಿಕೊಳ್ಬೇಕು. ಈಗ ಪರಮ ಪೂಜ್ಯರಿಂದ ನಮ್ಮ ಸೂರ್ಯಕಾಂತ್ ಬಿರಾದರ್ ಅವರಿಗೆ ಆಶೀರ್ವಾದ ಆಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈಗ ನೇರವಾಗಿ ತಾಲೂಕಾ ಪಂಚಾಯತ್ ಇವರಾಗಿರ್ತಕ್ಕಂಥ ಅತ್ಯಂತ ಸರಳ ಸಾತ್ವಿಕ ವ್ಯಕ್ತಿತ್ವ ಹೊಂದಿರತಕ್ಕಂಥ ಸೂರ್ಯಕಾಂತ್ ಬಿರಾದರ್ ಅವರಿಗೆ ಪೂಜ್ಯರು ಆಶೀರ್ವಾದ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಚಪ್ಪಾಳೆ ತಟ್ಟಿ ಅಭಿನಂದಿಸ್ಬೇಕು. ಎಲ್ಲರೂ ಜೋರ. ಸೂರ್ಯಕಾಂತ್ ಸ್ವಲ್ಪ ಮುಂದೆ ಬಂದು ಈ ಸೈಡ್.
ಅದೇ ರೀತಿ ನಮ್ಮ ಕಮಲ್ನಗರ್ ತಾಲೂಕಿನ ಹೊಳಸಮುದ್ರದ ಆ ಸಮಾಜ ಬಗ್ಗೆ, ಬಸವಣ್ಣವ್ರ ಬಗ್ಗೆ ಅತ್ಯಂತ ಕಾಳಜಿ, ಕನ್ನಡದ ಮ್ಯಾಗ ಅಪಾರ ಪ್ರೇಮ ಹೊಂದಿರತಕ್ಕಂಥ ಭೀಮ್ ನೀಲ್ಕಂಠರಾವ್ ಹಂಗರ್ಗಿ ಅವರು ಅವ್ರ ವೇದಿಕೆಗೆ ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಭಾರತ ದೇಶದಾಗ ಅಷ್ಟೇ ಅಲ್ಲ, ಹೊರದೇಶದಾಗೂ ಬಸವಣ್ಣವ್ರ ಬಗ್ಗೆ, ಕನ್ನಡ ಬಗ್ಗೆ ಅನೇಕ ಕರ್ನಾಟಕದ ಪೂಜ್ಯರನ್ನ, ಇಲ್ಲದ ಸಾಹಿತಿಗಳು, ಚಿಂತಕರನ್ನ ಹೊರದೇಶಕ್ಕೆ ಹೋಗಿ ಬಸವ ತತ್ವ ಪ್ರಸಾರ ಮಾಡಿರ್ತಕ್ಕಂಥ ಶಕ್ತಿ ಆ ಒಂದಿದು ಭೀಮ್ ನೀಲ್ಕಂಠ ಹಂಗರ್ಗೆ ಅವ್ರದ್ದಿದೆ. ಅವರು ಮೂಲತಃ ಹೊಳಸಮುದ್ರವರು. ನಮ್ಮ ಶರಣಪ್ಪ ಬಿರಾದರ್ ಸರ್ ಅವರು ಅವರು ಎಲ್ಲ ಬೀಗರೇ ಇದ್ದಾರೆ. ಅವರಿಗೆ ಪೂಜ್ಯರಿಂದ ಆಶೀರ್ವಾದ. ಅದೇ ರೀತಿ ನಮ್ಮವರೇ ಆಗಿರ್ತಕ್ಕಂಥ ಚಿನ್ನದ ವ್ಯಾಪಾರಿಗಳು, ನಮ್ಮ ಮಠದ ಮೇಲೆ ಅಪಾರ ನಿಷ್ಠೆ ಹೊಂದಿರತಕ್ಕಂಥ ಸೋಮನಾಥಪ್ಪ ಅಷ್ಟೂರಿ ಅವರು, ಅವರು ಅವ್ರ ಬಗ್ಗೆ ಏನು ಹೇಳಿದ್ರು ಕಡಿಮೆ ಇದೆ. ಯಾಕಂದ್ರೆ ಅಪ್ಪವ್ರದ್ದು ಆಶೀರ್ವಾದ ಪರಿಪೂರ್ಣ ಅವ್ರ ಮನೆತನಕ್ಕಾಗಿದೆ ಅಂತಕ್ಕಂಥ ಸ್ವಲ್ಪ ಸೋಮನಾಥಪ್ಪ ಅಷ್ಟ್ರಿ ಅವರು ಆ ಅವ್ರು ದಾಸೋದಾಗ ನಿಂತರಂದ್ರೆ ಪೂರ್ತಿ ಎಲ್ಲರಿಗೂ ಪ್ರಸಾದ ಮಾಡಿಸೇ ಅವರು ಆ ಪರಿಪೂರ್ಣ ಮಾಡ್ತಕ್ಕಂಥವ್ರು. ಅದೇ ರೀತಿ ನಮ್ಮವರೇ ಆಗಿರ್ತಕ್ಕಂಥ ಪುರಸಭೆಯ ಆ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ವಂಕಿಯವರು ಅವರು ಬಂದರು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಅದೇ ರೀತಿ ದಿಲೀಪ್ ಕುಮಾರ್ ಸುಂಟೆ ಅವರು, ಅವರು ಕಿರಾಣ ಅಸೋಸಿಯೇಷನ್ದ ಅಧ್ಯಕ್ಷರು. ಇವರೆಲ್ಲ ನಮ್ಮ ಕಾರ್ಯಕ್ಕೆ ಈ ಕಡೆ ಚಿನ್ನದ ಒಂದು ವ್ಯಾಪಾರಿಗಳಲ್ಲೆಲ್ಲ ದಾಸೋಹ ಸಂಗ್ರಹ ಮಾಡ್ತಕ್ಕಂಥವ್ರು ಅದೇ ಅಷ್ಟೂರಿಯವರು. ಅದೇ ರೀತಿ ಕಿರಾಣ ಅಸೋಸಿಯೇಷನ್ದಲ್ಲಿ ಅಲ್ಲಿ ಬಸ್ಸು ವಂಕಿಯವರು ಇರ್ಬೋದು, ದಿಲೀಪ್ ಕುಮಾರ್ ಸುಂಟಿಯವರು ಇರ್ಬೋದು, ಅವರೆಲ್ಲರೂ ಅಲ್ಲಿ ದಾಸೋಹಕ್ಕೆ ಪ್ರತಿ ವರ್ಷ ದಾಸೋಹ ಮಾಡ್ತಾರೆ. ಶಿವು ಲೋಕೊಂಡೆ ಅಣ್ಣವರು ಅವರು ಕೂಡ ಎಲ್ಲ ಕಾರ್ಯಗಳಿಗೆ ನಮ್ಮ ಮಠದ ಬೆಳವಣಿಗೆಗೆ ಅವ್ರದ್ದು ಬಹಳ ದೊಡ್ಡ ಶಕ್ತಿ ಇದೆ. ಅವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಅದೇ ರೀತಿ ನಮ್ಮ ಫರ್ಟಿಲೈಸರ್ದ ಅಸೋಸಿಯೇಷನ್ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಚಾಕೋತಿ ಅವರು, ಅವರು ಬಂದು ಪೂಜ್ಯರಿಂದ ಪ್ರತಿ ವರ್ಷ ಆ ಒಂದು ಫರ್ಟಿಲೈಸರ್ ಅಸೋಸಿಯೇಷನ್ದಿಂದ ಕೂಡ ದಾಸೋಹ ಮಾಡ್ತಾರೆ. ಮತ್ತು ಅಡತ್ ಮಾರ್ಕೆಟ್ ದತ್ತು ಹೊನ್ನವರು ಅವರು ಬಂದು ಆಶೀರ್ವಾದ ಪಡ್ಕೋಬೇಕು. ಬಸವರಾಜ್ ಮರಿಯವರು ಜಾಗತಿಕ ಲಿಂಗಾಯತ್ ಮಹಾಸಭಾದ ಅಧ್ಯಕ್ಷರು, ಇಲ್ಲಿ ಎಲ್ಲ ಕಾರ್ಯಗಳಲ್ಲಿ ಅವ್ರದ್ದೇ ನಿರಂತರ ಸೇವೆ ಇದೆ. ಅದೇ ರೀತಿ ನಮ್ಮ ಶಿವಕುಮಾರ್ ಕಲ್ಯಾಣಿ ಅವರು ಈ ಕಡೆ ಕಪಡ ಅಸೋಸಿಯೇಷನು, ಆ ಕಡೆ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರು, ಇಲ್ಲಿ ಎಲ್ಲ ಕಾರ್ಯಗಳಿಗೆ ಸದಾ ಯಾವಾಗಲೂ ದಾಸೋಹನ್ ಮಾಡ್ತಕ್ಕಂಥವ್ರು ಕಲ್ಯಾಣಿ ಅವರು. ಅದೇ ರೀತಿ ನಮ್ಮ ಶಿವಶರಣಯ್ಯ ಸ್ವಾಮಿಯವರು, ಅವರು ಆ ಭಾಗದಲ್ಲಿ ಅವ್ರದ್ದೆಷ್ಟು ಕ ಶಿವಶರಣಯ್ಯ ಸ್ವಾಮಿಯವ್ರದ್ದು ಅಂದ್ರೆ ಅವ್ರ ಅಕ್ಕ ತಂಗಿ ಎಲ್ಲೆಲ್ಲಿ ಇಲ್ಲದ ಬೇರೆ ಊರಾಗ ಇದು ತವ್ರ ಮನೆ ಇದ್ದಿದ್ದ ಸಲುವಾಗಿ ಯಾವುದೋ ಊರಾಗಿದ್ರು ಕೂಡ ಇಲ್ಲ ದಾಸೋಹ ಪ್ರತಿ ವರ್ಷ ಅವ್ರ ಅಕ್ಕ ತಂಗಿಯರೆಲ್ಲ ಕಮಲ್ ನಗರದಲ್ಲೆಲ್ಲ ಈ ಕಾರ್ಯಕ್ಕೆ ದಾಸೋಹ ಮಾಡ್ತಾರೆ. ಇವರು ಕೂಡ ಆ ಕಾರ್ಯದಲ್ಲಿ ಸದಾ ಯಾವಾಗಲೂ ಬಸ್ಸು ವಂಕಿಯವರು ಇವರೆಲ್ಲ ಇರ್ತಾರೆ. ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಬನ್ನಾಳಿಯವರು ಅವರು ಕೂಡ ಕೋನ್ಮೆಳಕೊಂದದವರು, ಅವ್ರದ್ದು ಕಾರ್ಯದಲ್ಲಿ ಸೇವೆ ಇದೆ. ಅದೇ ರೀತಿ ನಮ್ಮ ಭಾಲ್ಕಿ ಹಿರೇಮಠದ ಹಳೆ ವಿದ್ಯಾರ್ಥಿಗಳು ನಮಗೆಲ್ಲ ಒಂದು ರೀತಿ ಅವ್ರ ಮಾದರಿ ಇರ್ತಕ್ಕಂಥ ಶಿವರುದ್ರಯ್ಯ ಸ್ವಾಮಿಯವರು ಅವ್ರದ್ದು ಸೇವೆನೂ ಅಪಾರ ಇದೆ. ಅವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಅದೇ ರೀತಿ ಶಿವಾಜಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರ್ತಕ್ಕಂಥ ಚಂದ್ರಕಾಂತ್ ಬಿರಾದರ್ ಸರ್ ಅವರು ಕೂಡ ಬಹಳ ಯಾವ ಇದರಲ್ಲಿ ಇರ್ತಾರೋ ಅದು ಪೂರ್ತಿ ತನ್ಮಯಾಗಿ ಕಾರ್ಯ ಮಾಡ್ತಾರೆ. ಅಂಕೋಶ್ ಡೋಲೆ ಅವರು, ಸೋಮನಾಥ್ ಮುದ್ದ ಅವರು, ಜಗದೀಶ್ ಖಂಡ್ರೆ ಅವರು, ವಿಲಾಸ್ ಬಕ್ಕ ಅವರು, ಅವರೆಲ್ಲರೂ ಬಂದು ಆಶೀರ್ವಾದ ಪಡ್ಕೋಬೇಕು. ಅದೇ ರೀತಿ ಅಶೋಕ್ ಬಾವ್ಗಿ ಅವರು, ಅವರು ಕೂಡ ಪೂಜ್ಯರಿಂದ ಅವರು ಗೋರ್ ಚಿಂಚೋಳಿ ಪ್ರತಿ ವರ್ಷ ಲೆಕ್ಚರ್ ಕಾಲನಿಯಲ್ಲಿ ಮೊದಲು ಬಕ್ಕವರು ಅವರ ಅಧ್ಯಕ್ಷರಲ್ಲಿ ಆಯಿತು, ಶರಣಪ್ಪ ಬಿರಾದರ್ ಅವರು, ಅಶೋಕ್ ಬಾವ್ಗಿ ಅವರ ಅಧ್ಯಕ್ಷತೆಯಲ್ಲಿ ಅಲ್ಲೆಲ್ಲ ಅವ್ರ ಜೊತೆ ನಮ್ಮ ಎಲ್ಲ ಟೀಮ್ ಅವರೆಲ್ಲರೂ ಸೇವೆ ಸಲ್ಲಿಸ್ತಾರೆ. ಅವರು ಬಂದು ಆಶೀರ್ವಾದ ಪಡ್ಕೋಬೇಕು. ಬಲ್ವಿಮಯ್ಯ ಸ್ವಾಮಿಯವರು ಆ ಒಂದು ಆ ಭಾಗದಲ್ಲಿ ನಮಗೆಲ್ಲ ಹೊಸದು, ಅವರು ನಮ್ಮ ಚಂದ್ರಕಾಂತ್ ಡೋಣಗಾಪುರಿ ಅವರು ಅವರೆಲ್ಲರೂ ಬಂದು ಆಶೀರ್ವಾದ ಪಡ್ಕೋಬೇಕು. ಆ ಶಿವಪುತ್ರ ನಮ್ಮ ಬಲ್ವಿಮಯ್ಯ ಸ್ವಾಮಿಯವರು, ನಮ್ಮ ಚಂದ್ರಕಾಂತ್ ಡೋಣಗಾಪುರಿ ಅವರು, ಶಿವಪುತ್ರ ಕಲ್ಯಾಣಿ ಅವರು, ಶರಣಪ್ಪ ಬಿರಾದರ್ ಸರ್ ಅವರು ನಮ್ಮ ಅಪ್ಪವ್ರ ಬ್ಯಾಂಕಿನ ಉಪಾಧ್ಯಕ್ಷರು. ಅದೇ ರೀತಿ ಬಾಬುರಾವ್ ಜಲ್ದೆ ಅವರು, ಸಿದ್ದರಾಮಯ್ಯ ಸ್ವಾಮಿಯವರು, ವಿಜಯಕುಮಾರ್ ಪರ್ಮಾ ಅವರು, ಗಣಪತಿ ಬೋಚ್ರೆ ಅವರು, ಬಾಬುರಾವ್ ಧೋಪೆ ಅವರು, ಈ ಕಡೆ ಸೈಡ್, ಈ ಕಡೆ, ಈ ಕಡೆ, ಈ ಕಡೆ. ಹಾ. ಅದೇ ರೀತಿ ನಮ್ಮ ಸೀಕ್ರೇಶ್ವರ್ ಶೆಟ್ಕಾರ್ ಬಳತ್ ಅವರು ಕೂಡ ಆಶೀರ್ವಾದ ಪಡ್ಕೋಬೇಕು. ನಮ್ಮ ಶಿವಾನಂದ್ ಗುಂದ್ಗಿ ಅವರು ಮೊಟ್ಟ ಮೊದಲು ತೊಂಬತ್ತೊಂಬತ್ತರಾಗ ದೊಡ್ಡಪ್ಪವ್ರ ಲಿಂಗೈಕ್ಯ ಆದಾಗ ಎರಡು ಸಾವಿರ ಇಸ್ವಿಯಲ್ಲಿ ಅದು ನೆರಳು ಯಾರ್ದಿತ್ತಂದ್ರೆ ನಮ್ಮ ಗುಂದ್ಗಿಯವ್ರದೇ ಇತ್ತು. ಅವರು ಎಸ್ ಬಿ ಟೆಂಟ್ ಹೌಸ್. ಅದೇ ರೀತಿ ನಮ್ಮ ಸೋ ಸಂತೋಷ್ ಬೈರೆ ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಪ್ರಭು ಡಿಗ್ಗೆ ಸರ್ ಅವರು, ಆನಂತರ ನಮ್ಮ ರೇಖಾ ಶಿವರಾಜಪ್ಪ, ರೇಖಾ ಶಿವರಾಜ್ ಜ್ಯೋತಿಯಪ್ಪನವರು, ಇವರು ವಚನ ಪಾರಾಯಣದ ಅಧ್ಯಕ್ಷರಿದ್ದಾರೆ. ಭಾಳ ಒಳ್ಳೆ ರೀತಿಯಿಂದ ಅವರು ಮತ್ತು ನಮ್ಮ ವಾಲೆ ತಾಯಿಯವರು ಶಶಿಕಲಾ ಅಶೋಕ್ ವಾಲೆ ಅವರು ಇಬ್ಬರು ಎಲ್ಲ ಕಡೆ ಚೆನ್ನಾಗಿ ಪ್ರಚಾರ ಮಾಡಿದ್ದಾರೆ. ಅದೇ ರೀತಿ ಪುಷ್ಪಾವತಿ ಶಿವರಾಜ್ ಗಂದ್ಗೆ ಅವರು, ಸುನೀತಾ ಮಹಾದೇವಪ್ಪ ಮಮ್ಮ ಅವರು, ಶಕುಂತಲಾ ರಾಜ್ಕುಮಾರ್ ಬಚ್ಚಣ್ಣನವರು, ಶಕುಂತಲಾ ತಾಯಿಯವರು ಈ ವೇದಿಕೆಗೆ ಬರಬೇಕು. ಹಾಂ, ಪುಷ್ಪಾವತಿ ಅವರು, ರೇಖಾ ಮಹಾಜನ್ ಅವರು, ನಮ್ಮ ಬಿಚ್ಕುಂದೆ ರವಿಚಂದ್ರ ಬಿಚ್ಕುಂದೆ ಅವರು ಇಂಜಿನಿಯರ್, ಪ್ರತಿ ವರ್ಷ ಅವರು ಬಹಳ ಭಕ್ತಿಯಿಂದ ಎಲ್ಲ ರಂಗದಲ್ಲಿ ಅವ್ರದ್ದು ದಾಸೋಹ ಇದೆ. ಅವ್ರ ಇಡೀ ಪರಿವಾರ, ಅವ್ರ ತಾಯಿ ತಂದೆ ಎಲ್ಲ ಬಹಳ ಭಕ್ತಿಯಿಂದ ಅವ್ರ ದಾಸೋಹನ ಪ್ರತಿ ವರ್ಷ ಮಾಡ್ತಾರೆ. ಅದೇ ರೀತಿ ರಾಜ್ಕುಮಾರ್ ಬಿರಾದರ್ ಅವರು, ಆ ಅವರು ತೊಗಲೂರ್ದವರು, ಅವ್ರದ್ದು ಕೂಡ ಅಪಾರ ಸೇವೆ ಇದೆ. ನಮ್ಮ ಕಪಿಲ್ ಕಲ್ಯಾಣಿಯವರು, ನಮ್ಮ ಹಿರೇಮಠ ಗಲ್ಲಿಯಲ್ಲಿ ಸಂಗಮೇಶ್ ವಾಲೆ ಅಣ್ಣವರು, ರಾಜ್ಕುಮಾರ್ ಜಲ್ದಿ ಅವರು, ಸಂಜು ಕರ್ಕಾಳಿ ಅವರು, ಅವರೆಲ್ಲ ವೇದಿಕೆಗೆ ಬಂದು ಪ್ರತಿ ವರ್ಷ ಎಲ್ ಹಾ ಜೈ ಹಿಂದ್ ಕುಮಾರ್ ಅವರು, ಅವರು ಕೂಡ ವೇದಿಕೆಗೆ ಬರಬೇಕು.
ಜೈ ಹಿಂದ್ ಕುಂಬಾರ್.
ವಿಶೇಷವಾಗಿ ಕಪಿಲ್ ಕಲ್ಯಾಣಿ ಅಣ್ಣವರು ಮತ್ತೆ ನಮ್ಮ ಶಿವಕುಮಾರ್ ಕಮಟಾಣಿ ಅವರು, ಅವರು ಅವರು ಕೂಡ ಅಪಾರ ಸೇವೆ ಇದೆ. ಅದೇ ರೀತಿ ಬಸವರಾಜ್ ಅವರು, ಬಸವರಾಜ್ ಮಣಕೂಜಿ ಶಿಕ್ಷಕರು, ಶ್ರೀಮಂತ್ ಪಾಟೀಲ್ರು, ಕಲ್ಯಾಣರಾವ್ ಕುಂಬಾರ್ಗೇರಿ ಅವರು, ಆ ಈ ಕಾರ್ಯಕ್ರಮದಲ್ಲಿ ಇನ್ನೂ ಅನೇಕರು ನಾವು ಹೆಸರನ್ನ ಬಿಟ್ಟಿದ್ದೀವಿ. ಇಲ್ಲಿ ಅನೇಕರು ಸತತವಾಗಿ ನಿಮ್ಮ ನಿರಂತರ ದಾಸೋಹ ಇದೆ. ನಿಮ್ಮ
ಕಾಶಿನಾಥ್ ಭೋರೆ.
ಹ್ಮ್ ನಮ್ಮ ಚುಟುಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಆ, ಕಾಶಿನಾಥ್ ಭೂರಿ ಅವರು, ನಮ್ಮ ವಿಜಯಕುಮಾರ್ ಪಾಟೀಲ್ ನ್ಯಾಯವಾದಿಗಳು ಅವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಆ ಹೌಸಿಂಗ್ ಬೋರ್ಡ್ದಲ್ಲೆಲ್ಲ ನಮ್ಮ ಭೋಸ್ಲೆ ರಾಜ್ಕುಮಾರ್ ಭೋಸ್ಲೆ ಅವರು ಅನೇಕರದಿಲ್ಲೆಲ್ಲ ತನು ಮನ ಧನ ಇವೆಲ್ಲ ಕಾರ್ಯಗಳಿಗೆ ಇಂಥ ದೊಡ್ಡ ಕಾರ್ಯಕ್ರಮ ಆಗಲಿಕ್ಕೆ ಎಲ್ಲರದು ನಿಮ್ಮ ನಿರಂತರ ದಾಸೋನೇ ಅದಕ್ಕೆಲ್ಲ ಮೂಲ ಕಾರಣ. ಈ ಒಂದು ಕಾರ್ಯಕ್ಕ ದಾಸೋಹನ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು ತಿಳಿಸಿ, ಈಗ ಮುಂದೆ ಇಲ್ಲಿ ಬಸವಗುರು ಪೂಜೆ ನಡೀತದೆ. ಅದರ ನಂತರ ಈ ಕಾರ್ಯಕ್ರಮವನ್ನ ಸ್ವಾಗತ, ಈ ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ. ಇಲ್ಲಿ ಈ ಪ್ರವಚನ ಸೇವಾ ಸಮಿತಿ ಅಧ್ಯಕ್ಷರು ಅವರು ಎಲ್ಲ ಕಡೆ ಹಾಡ ಹಾಡೋದೇ ಕೇಳಿದೆವು. ಸ್ವಾಗತ ಇವತ್ತು ಅವರು ಅಧ್ಯಕ್ಷರಿರೋದ್ರಿಂದ ಅವ್ರ ಸ್ವಾಗತವನ್ನ ನಾವು ನೀವೆಲ್ಲ ಕೇಳೋಣ. ಈಗ ಅವರ ಸ್ವಾಗತ ಹಾಗೂ ಕೊನೆಯದಾಗಿ ಶರಣು ಸಮರ್ಪಣೆ ವೀರಣ್ಣನು ಅವರು ಬಂದು ಆಶೀರ್ವಾದ ಪಡ್ಕೋಬೇಕು. ದೀಪಕ್ ಥಮ್ಕೆ ಅವರು, ಶಶಿಕಲಾ ಅಶೋಕ್ ವಾಲೆ ಅವರು, ವೀರಣ್ಣ ಕುಂಬಾರ್ ಸರ್ ಅವರೆಲ್ಲ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ತಮಗೆ ಮತ್ತೊಮ್ಮೆ ಎಲ್ಲರಿಗೆ ಮನವಿ, ತಾವು ಪ್ರತಿದಿನ ಸರಿಯಾಗಿ ಇವತ್ತು ಉದ್ಘಾಟನೆ ಇರೋದ್ರಿಂದ ಆ, ಇಲ್ಲಿ ಸ್ವಲ್ಪ ಸಮಯ ಹೆಚ್ಚ ಕಮ್ಮ ಆಗಿದೆ. ಆದ್ರೆ ನಾಳೆಯಿಂದ ಆ, ನಮ್ಮ ಸಿದ್ಧಬಸವ ದೇವರು ಬಹಳ ಈ ನಾಡನ್ನ ಕಂಡವರು, ವಿಶೇಷವಾಗಿ ಅವರು ಬಹಳ ಜ್ಞಾನಿಗಳು, ಅಧ್ಯಯನಶೀಲರು. ಅವರು ನಿಜಗುಣಾನಂದ ಅಪ್ಪಗಳವರ ಒಂದು ಗರಡಿಯಲ್ಲಿ ಬೆಳೆದವರು. ಮತ್ತೆ ಅವ್ರದೇ ಒಂದು ಧ್ವನಿ ಇವ್ರ ಬಲ್ಲಿದೆ. ಇವತ್ತು ವಿಚಾರವಂತರು, ಪ್ರಗತಿಪರ, ಇಡೀ ಬಸವಣ್ಣನವರ ಒಂದು ವ್ಯಕ್ತಿತ್ವವನ್ನ ಅವರು ಸದಾ ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡು ಮತ್ತೊಬ್ಬರಿಗೂ ಅದು ಮೌಢ್ಯ ಮೂಢನಂಬಿಕೆಯಿಂದ ಸನ್ಮಾರ್ಗಕ್ಕೆ ತರ್ತಕ್ಕಂಥ ಕಾರ್ಯ ಸಿದ್ದಬಸವ ದೇವರು ಮಾಡ್ತಾ ಇದ್ದಾರೆ. ಅವರಿಗೆ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು ಅವರ. ಅದೇ ರೀತಿ ತಾವು ದಿನನಿತ್ಯ ಸಮಯ ತಕ್ಕಂತೆ ಎಲ್ಲರೂ ಬರ್ರಿ, ಸುತ್ತಮುತ್ತ ಇದ್ದವರಿಗೂ ತಿಳಿಸ್ರಿ. ಮತ್ತೆ ಹದಿನೈದನೇ ತಾರೀಕಿನಿಂದ ಆ, ವಚನ ಪಾರಾಯಣ ಇರ್ತದೆ. ಅದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು. ನಮ್ಮ ಗುಂಡಪ್ಪ ಸಂಗಮ್ಕರ್ ಅವರು ಅವರು ಕೂಡ ಆ, ಬಸವ ತತ್ವ ಇತ್ತೀಚೆಗೆ ನೀ ನೀಲಾಂಬಿಕೆ ತಾಯಿಯವ್ರ ಕುರಿತು ಆ ಒಂದು ಅಲ್ಲಂಗಿರಿಯಲ್ಲಿ ನಮ್ಮ ಆ, ಗುಣತುರ್ತವಾಡಿಯ ಪೂಜ್ಯರ ಜೊತೆ ಅವರು ಪ್ರಚಾರ ಪ್ರಸಾರ ಮಾಡಿ ಅವರು ಬಸವ ತತ್ವವನ್ನ ಎಲ್ಲ ಕಡೆ ಪ್ರಸಾರ ಮಾಡ್ತಾ ಇದ್ದಾರೆ. ನಮ್ಮ ಗುಂಡಪ್ಪ ಸಂಗಮ್ಕರ್ ಅವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ತಾವು ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಹಳ್ಳಿದವ್ರಿಗೆ ಕೂಡ ತಿಳಿಸಿ ಹೆಚ್ಚಿನ ಸಂಖ್ಯೆ ಇದಕ್ಕೆ ಬರಂಗ ತಾವೆಲ್ಲರೂ ವಾತಾವರಣ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಸರಿಯಾಗಿ ಇದು ಇಪ್ಪತ್ತೆರಡನೇ ತಾರೀಕು, ಈ ಇಪ್ಪತ್ತೊಂದನೇ ತಾರೀಕಿನ ತನ ಪ್ರವಚನ, ಇಪ್ಪತ್ತೆರ ಇಪ್ಪತ್ತೊಂದನೇ ತಾರೀಕಿನ ತನ ಸುಪ್ರಭಾತದಲ್ಲಿ ವಚನ ಪಾರಾಯಣ ನಡೀತದೆ. ಇಪ್ಪತ್ತೆರಡಕ್ಕೆ ಆರು ಗಂಟೆಗೆ ಮಠದಿಂದ ಆಶ್ರಮದವರೆಗೆ ಆ, ಬಸವ ನಡಿಗೆ ಮೂಲಕ ಇಲ್ಲಿಗೆ ಬಂದು ಶಟಸ್ಥಲ ಧ್ವಜಾರೋಹಣ ಆಗ್ತದೆ. ಆ ಕಾರ್ಯದಲ್ಲಿ ಹೆಚ್ಚಿನ ಸಂಖ್ಯೆ ಪಾಲ್ಗೊಳ್ಬೇಕು. ಮತ್ತು ಹತ್ತು ಗಂಟೆಗೆ ಇಪ್ಪತ್ತೆರಡನೇ ತಾರೀಕು ಹತ್ತು ಗಂಟೆಗೆ ಸರಿಯಾಗಿ ಉದ್ಘಾಟನೆ ಆಗ್ತದೆ.
ಅವ್ರಿಲ್ಲ.
ನಮ್ಮ ರಾಜ್ಯದ ರಾಜ್ಯಪಾಲರು ಥಾವರ್ ಚಂದ್ರ ಅವ್ರ ಕಡೆಯಿಂದ ಉದ್ಘಾಟನೆ ಆಗ್ತದೆ.
ಬರ್ರಿ ಬರ್ರಿ ಬರ್ರಿ.
ಕೇಂದ್ರ ಸಚಿವರು, ಆ, ಜಿಲ್ಲಾ ಉಸ್ತುವಾರಿ ಸಚಿವರು ಈ ಒಂದು ಕಾರ್ಯಕ್ಕೆ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ. ಈ ಕಾರ್ಯಕ್ರಮಕ್ಕ ತಾವು ಹೆಚ್ಚಿನ ಸಂಖ್ಯೆ ಎಲ್ಲ ರೀತಿಯಿಂದ ಬರುವಂಗ ವಾತಾವರಣ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ, ನಮ್ಮ ನೀಲ್ಕಂಠ ಹಂಗರ್ಗಿಯು, ನೀಲ್ಕಂಠ ನೀಲ್ಕಂಠರಾವ್ ಭೀಮ್ ನೀಲ್ಕಂಠರಾವ್ ಹಂಗರ್ಗಿಯು ಅವರು ವೇದಿಕೆಗೆ ಬಂದು ಬಸವಣ್ಣನ
ಅಪ್ಪರಿ ಅವ್ರು. ಇಲ್ಲ ಇಲ್ಲ, ಹಾಕಿಲ್ಲ. ಆಗ್ಯದ.
ಈಗ ಬಸವಗುರು ಪೂಜೆಯನ್ನ ಮಾಡ್ತಾರೆ. ಆ ಪೂಜೆ ಮುಗಿದ ತಕ್ಷಣ ಇಲ್ಲಿ ನೇರವಾಗಿ ಸ್ವಾಗತ, ಉದ್ಘಾಟನೆ. ಎಲ್ಲರ ಕೈದಾಗ ಹೂ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವಗುರುವೆಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿ ಪಂಚವಿಧವೇ ಪಂಚಬ್ರಹ್ಮವೆಂದರು ಹಿದ ಮಹಾಮಹಿಮ ಸಂಗನ ಬಸವಣ್ಣನವರು. ಯಮಗೆಯೂ ಗುರು ನಿಮಗೆಯೂ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ ಗುಹೇಶ್ವರ. ವಿಶ್ವಗುರು ಬಸವಣ್ಣನವರಿಗೆ, ಬಸವಾದಿ ಶಿವಶರಣರಿಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ, ವಚನ ಜಾತ್ರೆಗೆ. ಈಗ ತಾಯಿಯವರಾಗಿರ್ತಕ್ಕಂಥ ಶಶಿಕಲಾ ಅಶೋಕ್ ವಾಲೆ ಪ್ರವಚನ ಸೇವಾ ಸಮಿತಿಯ ಅಧ್ಯಕ್ಷರಿಂದ ಸ್ವಾಗತ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವ ಗುರು ಬಸವಣ್ಣನವರು ನೆನೆಯುತ್ತಾ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪಾದ ಕಮಲದಲ್ಲಿ ವಿಸರಿಸುತ್ತಾ ನಾಡೋಜ ಡಾಕ್ಟರ್ ಜ ಬಸವಲಿಂಗ ಪಟ್ಟದೇವರ ಹಾರ್ದಿಕ ಹಾರ್ದಿಕ ಸ್ವಾಗತಿಸುತ್ತೇನೆ. ಗುರು ಬಸವ ಪಟ್ಟದೇವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತಿಸುತ್ತೇನೆ. ಪೂಜ್ಯ ಶ್ರೀ ಸಿದ್ಧಗುರು ಬಸವ ಪಟ್ಟದೇವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತಿಸುತ್ತೇನೆ. ಪೂಜ್ಯ ಶ್ರೀ ಶರಣ ಶರಣ ಸೂ ಸೂರ್ಯಕಾಂತ್ ಜಿ ಬಿರಾದರ್ ಅವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತಿಸುತ್ತೇನೆ. ಸರ್ವರಿಗೂ ಸರ್ವರಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತಿಸುತ್ತೇನೆ. ಇಲ್ಲಿ ಬರಂತ ಎಲ್ಲ ಸರ್ವರಿಗೂ ದಿನ ಪ್ರವಚನಕ್ಕೆ ಬಂದು ಅವರನ್ನು ದರ್ಶನ ಪಡೆಯಬೇಕೆಂದು ಸರ್ವರಿಗೂ ಹಾರ್ದಿಕ ಹಾರ್ದಿಕ ಸ್ವಾಗತಿಸುತ್ತೇನೆ. ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಶರಣು ಶರಣಾರ್ಥಿ.
ಇವತ್ತಿನ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಆಗಮಿಸಿ ವೇದಿಕೆ ಮೇಲೆ ದಿವ್ಯ ಪಾವನ ಸನ್ನಿಧಾನವನ್ನ ಪೂಜ್ಯ ಅಪ್ಪಗಳವರಿಗೂ ಜೊತೆಗೆ ಆಗಮಿಸಿರ್ತಕ್ಕಂಥ ಎಲ್ರಿಗೂ ಸ್ವಾಗತವನ್ನ ಕೋರಿರ್ತಕ್ಕಂಥ ಈ ಒಂದು ಪ್ರವಚನ ಸೇವಾ ಸಮಿತಿಯ ಅಧ್ಯಕ್ಷರು ಆಗಿರ್ತಕ್ಕಂಥ ಶಶಿಕಲಾ ಅಶೋಕ್ ವಾಲಿ ಅವರಿಗೆ ಅನಂತ ಶರಣಾರ್ಥಿಗಳನ್ನ ತಿಳಿಸಿದ ಇದೀಗ ಉದ್ಘಾಟನೆಗೊಳ್ತಾ ಇದೆ ಶರಣರು ಕಂಡ ಬಸವಣ್ಣ ಪ್ರವಚನ. ವೇದಿಕೆ ಮೇಲೆ ಉದ್ಘಾಟನೆಯನ್ನ ನೆರವೇರಿಸಲಿಕ್ಕಿದ್ದಾರೆ ಜ್ಯೋತಿ ಬೆಳಗಿಸುವುದರ ಮೂಲಕ ನಮ್ಮ ತಾಲೂಕಾ ಪಂಚಾಯತ್ ಭಾಲ್ಕಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸೂರ್ಯಕಾಂತ್ ಜಿ ಬಿರಾದರ್ ಸರ್ ಅವರು ಇನ್ಮುಂದೆ ಜ್ಞಾನದ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಇಂದಿನ ಈ ಉದ್ಘಾಟನೆಯನ್ನ ದೇವರ ಪೂಜ್ಯರ ಇಪ್ಪತ್ತಾರನೇ ಸ್ಮರಣೋತ್ಸವದ ವಚನ ಇಂದಿನಿಂದ ಈ ಒಂದು ಪ್ರವಚನದ ಆರಂಭ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಪೂಜ್ಯರ ಸಾನ್ನಿಧ್ಯದಲ್ಲಿ ಇದೀಗ ನೆರವೇರಿಸಲಾಗ್ತಾ ಇದೆ. ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಹೊತ್ತಿಸುವುದರ ಮೂಲಕ.
ಪೂಜ್ಯ ಶ್ರೀ ಸಿದ್ಧ ಈಗ ವೇದಿಕೆ ಮೇಲೆ ಪರಂ ಪೂಜ್ಯ ಉದ್ಘಾಟನೆ ನೆರವೇರ್ತಾ ಇದೆ. ಶರಣರು ಕಂಡ ಬಸವಣ್ಣ ಪ್ರವಚನದ ಉದ್ಘಾಟನೆ ನೆರವೇರಿಸಿರ್ತಕ್ಕಂಥ ಉದ್ಘಾಟಕರಿಗೂ ವೇದಿಕೆ ಮೇಲೆ ಆಸಿರುವ ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿ ಸುರೇಖಾಂತಿಗೂ ಅನಂತ ಶರಣು ಶರಣಾರ್ಥಿಗಳು. ಸರ್ ಅವರು ಉದ್ಘಾಟನೆ ನುಡಿಗಳನ್ನ ಮಾತನಾಡಬೇಕಾಗಿ ವಿನಂತಿ.
ಇವತ್ತಿನ ಈ ಶುಭ ಸಂಜೆಯ ಆ, ನಮಸ್ಕಾರಗಳನ್ನು ಹೇಳುತ್ತಾ, ಎಲ್ಲ ಶರಣ ತಂದೆ ತಾಯಿಗಳ ಚರಣ ಕಮಲಗಳಲ್ಲಿ ವಂದಿಸುತ್ತಾ, ಆ, ನಡೆದಾರು ದೇವರ ದೇವರಾದ ಪೂಜ್ಯ ಶ್ರೀ ಚನ್ನಬಸವ ಪಟ್ಟದೇವರನ್ನು ನನ್ನ ಹೃದಯ ಕಮಲಗಳಲ್ಲಿ ಸ್ಮರಿಸುತ್ತಾ, ಆ, ಅದೇ ರೀತಿ ಬಸವಲಿಂಗ ಪಟ್ಟದೇವರು ಹಾಗೂ ಗುರುಬಸವ ಪಟ್ಟದೇವರು ಅವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಮತ್ತು ಈ ಪ್ರವಚನದ ಆ, ಒಂದು ಪ್ರವಚನ ಹೇಳಲಿಕ್ಕೆ ಬಂದಂತಹ ಪೂಜ್ಯರಿಗೂ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಹಾನರಿಗೂ ಹಾಗೂ ಆ, ನಮ್ಮ ನಾನು ನನ್ನ ಆ, ನಾನು ಕಲಿತಂತಹ ಒಂದು ಆ, ಕಾಲೇಜಿನಲ್ಲಿ ಆ, ಪೂಜ್ಯ ಆ, ರೇಖಾ ಮಹಾಜನ್ ತಾಯಿಯವರ ನಾನು ಶಿಷ್ಯನೇ ಆಗಿದ್ದೇನೆ. ಅವರಿಗೂ ನಾನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತೇನೆ. ಅವರು ವೇದಿಕೆ ಮೇಲೆ ಇದ್ದಾರೆ. ಆ, ಜೊತೆಗೆ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ತಾಯಂದಿರಿಗೂ ಹಾಗೂ ಶರಣರಿಗೂ ನನ್ನ ಭಕ್ತಿಪೂರ್ವಕ ನಮಸ್ಕಾರವನ್ನು ಸಲ್ಲಿಸುತ್ತಾ, ನಮ್ಮ ನಮ್ಮ ಭಾಲ್ಕಿದು ಒಂದು ಪುಣ್ಯ ಅಂತ ಹೇಳಿ ಹೇಳ್ತೀನಿ ನಾನು. ಭಾಲ್ಕಿಯಲ್ಲಿ ಆ, ನಮ್ಮ ಈ ಭಾಗದಲ್ಲಿ ನಮ್ಮ ಎಲ್ಲ ಪೂಜ್ಯರು ಅಂದರೆ ಚನ್ನಬಸವ ಪಟ್ಟದೇವರು ನಮ್ಮೆಲ್ಲರಿಗೆ ಒಳ್ಳೆ ರೀತಿ ಅವರು ನಡೆದಾಡಿರುವಂತಹ ಭೂಮಿಯಲ್ಲಿ ನಾವು ಹುಟ್ಟಿ ಆ, ಬೆಳೆದಿದ್ದು ಅಥವಾ ಅವರ ಆಶ್ರಯದಲ್ಲಿ ನಾವು ಬೆಳೆದಿದ್ದು ನಾವೆಲ್ಲರೂ ಧನ್ಯರು. ಅವರ ಒಂದು ಮಾರ್ಗದರ್ಶನದಲ್ಲಿ ಆ, ನಾವು ಇವತ್ತ ಆ, ಪೂಜ್ಯರು ಹಾಕಿಕೊಟ್ಟಂತಹ ಜೀವನ ಶೈಲಿಯಲ್ಲಿ ನಾವೆಲ್ಲ ಆ, ಮುಂದುವರಿತಾ ಇದ್ದೇವೆ. ಇದೇ ರೀತಿ ಆ, ಪೂಜ್ಯರ ಒಂದು ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳಿ ಹಾರೈಸುತ್ತಾ ನಾನು ನಾಲ್ಕು ಮಾತು ಹೇಳಿ ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ಈ ಒಂದು ಉದ್ಘಾಟನೆಯನ್ನ ನೆರವೇರಿಸಿ ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ನಮ್ಮ ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಸೂರ್ಯಕಾಂತ್ ಜಿ ಬಿರಾದರ್ ಸರ್ ಅವರಿಗೆ ನಿಮ್ಮೆಲ್ಲರ ಚಪ್ಪಾಳಿ ಮೂಲಕ ಅನಂತ ಶರಣಾರ್ಥಿಗಳನ್ನ ತಿಳಿಸ್ತಾ, ಇದೀಗ ಇವತ್ತಿನ ಪ್ರವಚನದ ಮೊದಲನೇ ದಿನದ ಪ್ರವಚನವನ್ನ ಇನ್ ಮುಂದೆ ಪೂಜ್ಯ ಶ್ರೀ ಸಿದ್ದಬಸವ ದೇವರು ಪೂಜ್ಯ ಅಪ್ಪಗಳವರ ವಾಣಿಯನ್ನ ನಾವು ನೀವೆಲ್ಲರೂ ಆಲಿಸಲಿಕ್ಕಿದ್ದೇವೆ. ನಿಜಕ್ಕೂ ಭಾಲ್ಕಿಯ ಮಣ್ಣಿನ ಈ ಪುಣ್ಯ, ಚನ್ನಬಸವ ಪಟ್ಟ ದೇವರ ಪಾದಸೋಕಿ ಧನ್ಯ. ಈ ಒಂದು ಧನ್ಯ ಪುಣ್ಯದ ನೆಲದಲ್ಲಿ ಇನ್ನು ಮುಂದೆ ಇವತ್ತಿನ ಪ್ರವಚನ, ಮೊದಲನೇ ದಿನದ ಪ್ರವಚನದ ಆರಂಭ ಪೂಜ್ಯ ಶ್ರೀ ಸಿದ್ದಬಸವ ದೇವರು ಉತ್ತರಾಧಿಕಾರಿಗಳು ಶ್ರೀ ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ್ಳ ಮಠ ಬೆಳಗಾವಿಯ ಪೂಜ್ಯರಿಂದ.
ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದೆಂದು ಭಕ್ತಿತ್ರಯವ ಕಲಿಸಿ ಮುಕ್ತನೆಂದೆನಿಸಿದಿ. ಭಕ್ತಿ ಪದವಿಗೆ ಸಂದ ಕರ್ತೃ ಬಸವೇಶನಲ್ಲಿ ಭಕ್ತಿಯ ಭಿಕ್ಷೆ ನೀಡಿ ಸಲಹೆನ್ನನು. ಪ್ರಥಮದಲ್ಲಿ ತಾತ್ವಿಕ ತಳಹದಿಯ ಮೇಲೆ ವೈಚಾರಿಕ ನಿಲುಗಟ್ಟಿನಲ್ಲಿ ಸತ್ಯಯುಗದ ಪ್ರವರ್ಧಮಾನದಲ್ಲಿ ನಿತ್ಯ ನೂತನವಾದ ಲಿಂಗವಂತ ಧರ್ಮ ಕೊಟ್ಟ ಬಸವ ತಂದೆಯನ್ನ ಆತನ ಮಹಾ ಬೆಳಗಿನಲ್ಲಿ ಬೆಳಗಿ ಬೆಳಗಾಗಿ ಹೋಗಿ ಸದಾವಕಾಲ ಇಷ್ಟಲಿಂಗದಲ್ಲಿ ಕಾಣುತ್ತಿರುವ ಹನ್ನೆರಡನೇ ಶತಮಾನದ ಎಲ್ಲ ಶಿವಶರಣ ಶಿವಶರಣೆಯರನ್ನ ಭಕ್ತಿಯಿಂದ ನೆನೆಸಿ ಆರಾಧಿಸಿ ಅವರ ಪ್ರತಿರೂಪದ ಆಶೋತ್ತರಗಳನ್ನು ಈಡೇರಿಸಲು ಬಂದಂತಹ ಹಾನಗಲ್ಲ ಕುಮಾರ ಶಿವಯೋಗಿಗಳ ನೇರ ಶಿಷ್ಯರಲ್ಲಿ ಒಬ್ಬರಾದಂತಹ ಪರಮಪೂಜ್ಯ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಇಪ್ಪತ್ತಾರನೆಯ ಸಂಸ್ಮರಣೋತ್ಸವ ಹಾಗೂ ಭಾಲ್ಕಿ ಹಿರೇಮಠದ ವಚನ ಜಾತ್ರಾ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದರ ಪ್ರವಚನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ವೇದಿಕೆಯ ಮೇಲಿರುವ ವಿಜಯ ಮಹಾಂತ ಶಿವಯೋಗಿಗಳನ್ನು ನಾವು ನೋಡಿಲ್ಲ, ಅಥಣಿಯ ಶಿವಯೋಗಿಗಳನ್ನು ನಾವು ನೋಡಿಲ್ಲ, ಘನಮಠದ ಶಿವಯೋಗಿಗಳನ್ನು ನಾವು ನೋಡಿಲ್ಲ. ಆ ಭಾಗ್ಯ ನಮಗಿರಲಿಲ್ಲ. ಅವರಷ್ಟೇ ಸಮರ್ಥರು, ಬಸವಣ್ಣನ ಮೇಲೆ ಅವರಷ್ಟೇ ನಿಷ್ಠಾವಂತರು ಆದಂತಹ ಪರಮಪೂಜ್ಯ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶ್ರೀ ನಾಡೋಜ ಬಸವಲಿಂಗ ಪಟ್ಟದ್ದೇವರ ಬಸವ ಪಾದಗಳಿಗೆ ಭಕ್ತಿಯಿಂದ ನತಮಸ್ತಕನಾಗಿ ವೇದಿಕೆ ಮೇಲಿರುವ ಪೂಜ್ಯರಲ್ಲಿ, ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ತಾಯಂದಿರಲ್ಲಿ, ಎಲ್ಲ ಬೀದರ್ ಭಾಗದ ಬಸವನಾಡಿನ ಹಿರಿಯರೇ, ಈಗೀಗ ಕಾರ್ಯಕ್ರಮದಿಂದ ತೆರಳಿ ಹೋಗಿರುವಂತಹ ಮಠದ ಉತ್ತರಾಧಿಕಾರಿಗಳಾದ ಪೂಜ್ಯ ಗುರುಬಸವ ಪಟ್ಟದ್ದೇವರಲ್ಲೂ ಭಕ್ತಿಯಿಂದ ಶರಣಾರ್ಥಿಗಳನ್ನ ಸಲ್ಲಿಸುತ್ತಾ ಆಗಮಿಸಿರುವ ತಾಯಂದಿರೇ, ಶರಣರೇ, ನಿರೂಪಕರೇ, ಶ್ರೀಮಠದ ವಚನ ಒಟ್ಟುಗಳೇ, ತಾವೆಲ್ಲರೂ ಬಸವ ನೀಲಾಂಬಿಕೆಯ ಸ್ವರೂಪರೆಂದೇ ಭಾವಿಸಿ ತಮ್ಮೆಲ್ಲರಿಗೆ ಭಕ್ತಿಯಿಂದ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ನಮ್ಮ ಕಿವಿ ಒಪ್ಪತ್ತಿಗೆ ಹಾಕ್ಯಾವ್ರಿ. ಶರಣು ಶರಣಾರ್ಥಿ. ಅಲ್ಲಿ ಕುತ್ತಾನಲ್ಲ ಅವ ಕೇಳಾಕತ್ತಿಲ್ಲ ಅಂತದು. ಶರಣು ಶರಣಾರ್ಥಿ. ತಮ್ಮೆಲ್ಲರ ಅಂತರಾತ್ಮದ ಬಸವ ಹೃದಯಕ್ಕೆ ಶರಣಾರ್ಥಿಗಳು.